ಡ್ಯಾಮ್ ಎಲ್ಲಾದರೂ ಮುಳುಗುತ್ತಾ? ಖಂಡಿತ ಇಲ್ಲ. ನೀರನ್ನ ಹಿಡಿದಿಟ್ಟುಕೊಳ್ಳೋದಕ್ಕೆ ಡ್ಯಾಮ್ ನಿರ್ಮಾಣ ಮಾಡ್ತಾರೆ. ಆದರೆ ಇಲ್ಲೊಂದು ಡ್ಯಾಮ್ ಮುಳುಗುತ್ತೆ. ಹೌದು, ರಾಜ್ಯದಲ್ಲಿಯೇ ಮುಳುಗುವ ಡ್ಯಾಮ್ ಅಂದ್ರೆ ಇದೇ ನೋಡಿ. ಅಂದಾಗೆ ಇದು ಸಾಗರ ತಾಲೂಕಿನ ಮಡೇನೂರು ಬಳಿಯ ಹಿರೇಭಾಸ್ಕರ ಜಲಾಶಯ. 1939ರಲ್ಲಿ ಮೈಸೂರು ಮಹಾರಾಜ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಶರಾವತಿ ನದಿಗೆ ಈ ಡ್ಯಾಮ್ ನಿರ್ಮಾಣ ಮಾಡೋದಕ್ಕೆ ಅಡಿಗಲ್ಲು ಹಾಕಿದ್ರು. ಮುಖ್ಯ ಇಂಜಿನಿಯರ್ ಎಂ ನರಸಿಂಹಯ್ಯ ಮಾರ್ಗದರ್ಶನದಲ್ಲಿ ಅಧೀಕ್ಷಕ ಇಂಜಿನಿಯರ್ ಸುಬ್ಬಾರಾವ್ ಇದರ ಉಸ್ತುವಾರಿ ವಹಿಸಿದ್ರು. ಬರೋಬ್ಬರಿ 25 TMC ನೀರು ಸಂಗ್ರಹ ಸಾಮರ್ಥ್ಯವಿದೆ. 1947ರಲ್ಲಿ ಪೂರ್ಣಗೊಂಡು ಜಲಾಶಯದ ನೀರು ಬಳಕೆ ಮಾಡಿಕೊಂಡು ವಿದ್ಯುತ್ ಉತ್ಪಾದನೆಯನ್ನ ಆರಂಭ ಮಾಡಲಾಯಿತು. 120 ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದನೆ ಮಾಡ್ತಾ ಇದ್ರು. ಆದ್ರೆ ಇದು ಸಾಲದೇ ಇದ್ದಾಗ ಮೈಸೂರು ಸಂಸ್ಥಾನದವರು ಮತ್ತೊಂದು ಯೋಜನೆ ರೂಪಿಸಿದ್ರು. ಅದುವೇ ಲಿಂಗನಮಕ್ಕಿ ಜಲಾಶಯ. ಹೌದು, ಪ್ರತಿ ವರ್ಷ ಲಿಂಗನಮಕ್ಕಿ ಜಲಾಶಯದಲ್ಲಿ ನೀರು ಖಾಲಿಯಾದಾಗ ಹಿರೇಭಾಸ್ಕರ ಜಲಾಶಯ ಗೋಚರವಾಗುತ್ತದೆ. ಜಲಾಶಯ ಭರ್ತಿಯಾದಾಗ ಇದು ಮುಳುಗಿ ಹೋಗುತ್ತದೆ. ಅದೇ ಕಾರಣಕ್ಕೆ ಇದನ್ನ ಮುಳುಗುವ ಡ್ಯಾಮ್ ಅಂತ ಕರೀತಾರೆ. ಕಟ್ಟಿ ಹಲವು ವರ್ಷಗಳೇ ಆದರೂ ಇಂದಿಗೂ ಗಟ್ಟಿಮುಟ್ಟಾಗಿ ಇದೆ. ರಾಜವಂಶಸ್ಥರ ಕಾಲದಲ್ಲಿಯೇ ತಂತ್ರಜ್ಞಾನ ಅಷ್ಟು ಚೆನ್ನಾಗಿತ್ತು ಅನ್ನೋದಕ್ಕೆ ಈ ಹಿರೇಭಾಸ್ಕರ ಜಲಾಶಯವೇ ಸಾಕ್ಷಿ. ಅಂದ ಹಾಗೆ ಈ ಜಲಾಶಯವನ್ನ ಎಲ್ಲರೂ ವೀಕ್ಷಣೆ ಮಾಡೋದಕ್ಕೆ ಆಗೋದಿಲ್ಲ. ಲಿಂಗನಮಕ್ಕಿ ಜಲಾಶಯದಲ್ಲಿ ನೀರು ಕಡಿಮೆ ಆದ ವೇಳೆ ಅಂದ್ರೆ ಏಪ್ರಿಲ್ ಮೇ ತಿಂಗಳಲ್ಲಿ ಮಾತ್ರ ಈ ಜಲಾಶಯ ಗೋಚರವಾಗುತ್ತದೆ.